Hi everyone, welcome back to the channel Nandana Creations. Friends, ಇವತ್ತೊಂದು ತುಂಬ ಸಿಂಪಲ್ ಡಿಸೈನ್ ತೋರಿಸ್ತಾ ಇದ್ದೀನಿ. ನ್ಯೂ ಡಿಸೈನ್ ಒಂದೇ ಗಂಟೆ ಒಳಗಡೆ ಹಾಕ್ಬಿಡ್ಬೋದು, ತುಂಬ ಈಸಿಯಾಗಿ. ಒಂದು ಸ್ಯಾಂಪಲ್ ಪೀಸಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೀಡಲ್ ನಂಬರ್ ಬಂದು ಟೆನ್ ತೊಗೊಳ್ತೀನಿ, ಲೆವೆನ್ ಆದರೂ ನಡೆಯುತ್ತೆ, ಇವನ್ ನೈನ್ ಆದರೂ ನಡೆಯುತ್ತೆ. ಸೊ ಆ್ಯಸ್ ಯೂಶುವಲ್ ಆರೆಳೆ ದಾರ ತೊಗೊಂಡು ಗಂಟು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಿಂಗಲ್ ಸ್ಟೆಪ್ ಡಿಸೈನು ತುಂಬ ಈಸಿಯಾಗಿ ಸಿಂಪಲ್ ಸ್ಯಾರೀಸ್ಗೆ ಒಂದು ಸ್ಟೆಪ್ಪಲ್ಲಿ ಹಾಕುವಂಥದ್ದು. ಸೊ ಇದಕ್ಕೆ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಫಸ್ಟ್ ಒಂದು ಲಾಕ್ ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶೆ ಮಾಡ್ಕೊಂಡು ಲಾಕ್ ಆಗುತ್ತೆ. ಸೊ ಟೈಟಾಗೆ ಲಾಕ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇನ್ನೂ ಒನ್ ಟೈಮ್ ಸಿಂಗಲ್ ಕ್ರೋಶೆ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಈವನ್ ಕ್ರಿಸ್ಟಲ್ ಬೀಡ್ಸ್ ಬೇಡ ಅಂದವರು, ಅದು ಹೆವಿ ಅನಿಸದೇ ಇರೋರು ನೀವು ಗೋಲ್ಡನ್ ಬೀಡ್ಸ್ ಕೂಡ ತೊಗೊಳ್ಬೋದು. ನಾನಿಲ್ಲಿ ಫೈವ್ ಚೈನ್ಸ್ನ ಹಾಕೋತಾ ಇದ್ದೀನಿ. ಎರಡು ಸರಿ ಸಿಂಗಲ್ ಕ್ರೋಶೆ ಮಾಡಿ ಫೈವ್ ಚೈನ್ಸ್ನ ಹಾಕೋತಾ ಇದ್ದೀನಿ. ಫೈವ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತಲ್ಲ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳೋಣ. ಸೊ ಸ್ಟಾರ್ಟಿಂಗ್ ಫೈವ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತಲ್ಲ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳೋಣ. ವಿತೌಟ್ ಕುಚ್ಚು ಬೇಕಂದರೆ ಫ್ರೆಂಡ್ಸ್, ಈ ಕುಚ್ಚು ಪಾರ್ಟ್ನ ಸ್ಕಿಪ್ ಮಾಡಿ, ಅಂದರೆ ಫೈವ್ ಚೈನ್ನ ಸ್ಕಿಪ್ ಮಾಡಿ ಡೈರೆಕ್ಟ್ ಡಿಸೈನ್ ಸ್ಟಾರ್ಟ್ ಮಾಡ್ಬೋದು. ಕುಚ್ಚು ಬೇಕಂದವರು ಈ ಥರ ಎರಡು ಚೈನ್, ಎರಡು ಸಿಂಗಲ್ ಕ್ರೋಶೆ ಮಾಡಿ ಫೈವ್ ಚೈನ್ ಹಾಕಿ ಮತ್ತೆ ಎರಡು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. ಸೊ ಫೈವ್ ಚೈನ್ ಆದಮೇಲೆ ಎರಡು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಸ್ವಲ್ಪ ದಾರಾನ ಮೇಲೆ ಮಾಡಿ ಕ್ರಿಸ್ಟಲ್ ಬೀಡ್ ತೊಗೋತೀನಿ ಫ್ರೆಂಡ್ಸ್. ಎರಡು ಕ್ರಿಸ್ಟಲ್ ಬೀಡ್ ತೊಗೋತಾ ಇದ್ದೀನಿ. ನಿಮಗೆ ಕ್ರಿಸ್ಟಲ್ ಬೀಡ್ ಬೇಡ ಅಂದವರು ಗೋಲ್ಡನ್ ಬೀಡ್ ಕೂಡ ನೀವು ಯೂಸ್ ಮಾಡ್ಬೋದು. ಬಿಗ್ ಸೈಜ್ ಗೋಲ್ಡನ್ ಬೀಡ್ ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಎರಡು ಕ್ರಿಸ್ಟಲ್ ಬೀಡ್ ಒಂದೇ ಸತಿ ಇನ್ಸರ್ಟ್ ಮಾಡಿಬಿಟ್ಟು ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಇವಾಗ ಒಂದೇ ಸತಿ ಹಾಕೋಣ, ಬೀಡ್ ಲಾಕ್ ಮಾಡೋಣ. ಬೀಡ್ ಲಾಕ್ ಮಾಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಸೊ ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳೋಣ. ಸೊ ಲಾಕ್ ಮಾಡ್ಕೊಂಬಿಟ್ಟು ಫ್ರೆಂಡ್ಸ್, ಸ್ಟಾರ್ಟಿಂಗ್ ಎರಡು ಸತಿ ಸಿಂಗಲ್ ಕ್ರೋಶೆ, ಫೈವ್ ಚೈನ್ ಎರಡು ಸತಿ ಸಿಂಗಲ್ ಕ್ರೋಶೆ ಮಾಡಿದ್ದೀನಿ. ಎರಡು ಬೀಡನ್ನೂ ಒಟ್ಟಿಗೆ ಹಾಕಿ ಬೀಡ್ ಲಾಕ್ ಮಾಡಿ ಬಟ್ಟೆ ಕೂಡ ಲಾಕ್ ಮಾಡಿದ್ದೀನಿ. ಅಲ್ಲಿಂದ ಫೈವ್ ಚೈನ್ಸ್ನ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಮತ್ತೆ ಫೋರ್ ಚೈನ್, ಫೈವ್ ಚೈನ್ನ ಹಾಕೋತೀನಿ. ಐದು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಕ್ರಿಸ್ಟಲ್ ಬೀಡ್ ಲಾಕ್ ಮಾಡಿದ ತಕ್ಷಣ ಐದು ಚೈನ್ ಮಾಡ್ತಾಯಿದ್ದೀನಿ. ಫೈವ್ ಚೈನ್ ಮಾಡಿ ಸ್ವಲ್ಪ ಡಿಸೈನ್ನ ಬ್ಯಾಕ್ ಸೈಡಿಗೆ ಟರ್ನ್ ಮಾಡಬೇಕು ಫ್ರೆಂಡ್ಸ್. ಫ್ರಂಟ್ ಸೈಡ್ ನಾವು ಇಟ್ಕೊಂಡಿದ್ವಲ್ಲ, ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿ ಈ ಎರಡು ಬೀಡ್ ಇದೆ ಅಲ್ವಾ, ಅದ್ರ ಮಧ್ಯ ಪ್ಲೇಸ್ ಇದೆ ನೋಡಿ. ಸೊ ಎರಡು ಬೀಡ್ ಮಧ್ಯ ನೀಡಲ್ನ ಹಾಕಿ ದಾರನ ತೊಗೊಬಂದು ಲಾಕ್ ಮಾಡ್ಕೊಳ್ತೀನಿ. ಅಲ್ಲಿ ಒಂದು ಬ್ಯಾಕ್ ಸೈಡಿಂದ ಈ ಥರ ಎರಡು ಬೀಡ್ ಮಧ್ಯ ಲಾಕ್ ಮಾಡ್ಕೊಳ್ತೀನಿ. ರಾಕ್ ಲಾಕ್ ಮಾಡ್ಕೊಂಡಿದ ತಕ್ಷಣ ಫ್ರಂಟಿಗೆ ಟರ್ನ್ ಮಾಡ್ಕೊತೀನಿ. ನಮಗೆ ಫೈವ್ ಚೈನ್ ಅನ್ನೋದು ಒಂದು ಬೀಡ್ ಅರೌಂಡ್ ಮಾತ್ರ ಬರಬೇಕು. ಸೊ ಅದಕ್ಕೋಸ್ಕರ ಹಿಂದೆಯಿಂದ ಲಾಕ್ ಮಾಡ್ಕೊಳ್ತೀನಿ. ಅಲ್ಲಿಂದ ಟರ್ನ್ ಮಾಡಿದ ತಕ್ಷಣ ಒಂದು ಚೈನ್ ಹಾಕಿದ್ದೀನಿ. ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೋತೀನಿ ಫ್ರೆಂಡ್ಸ್. ದಾರ ಸುತ್ಕೊಂಡು ಈ ಫೈ ಚೈನ್ ಏನಿದೆ, ಸೊ ಈ ಫೈ ಚೈನ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಮೂರು ದಾರ ಇರುತ್ತೆ ಇವಾಗ ನೀಡಲ್ ಮೇಲೆ, ಮೂರು ದಾರ ಸೇರಿ ಒಂದು ಮಾಡ್ಕೋತೀನಿ. ಹಾಫ್ ಡಬಲ್ ಕ್ರೋಶೆ ಮಾಡ್ಕೋತಾ ಇದ್ದೀನಿ. ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಸೇಮ್ ಫೈ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ಮೂರು ದಾರ ಇರುತ್ತಲ್ವ, ಎರಡು ದಾರ ಎರಡು ದಾರ ಒಂದು ಮಾಡಬಾರ್ದು, ಮೂರು ದಾರ ಸೇರಿ ಒಂದು ಮಾಡ್ಕೋಬೇಕು. ಇದು ಹಾಫ್ ಡಬಲ್ ಕ್ರೋಶೆ ಅಂತೀವಿ. ಸೊ ಡಬಲ್ ಕ್ರೋಶೆ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ಎರಡು ದಾರ ಸೇರಿ ಒಂದು, ಮತ್ತೆರಡು ದಾರ ಒಂದು ಮಾಡಿಕೊಂಡ್ರೆ ಡಬಲ್ ಕ್ರೋಶೆ ಆಗುತ್ತೆ. ಈ ಮೂರು ದಾರ ಸೇರಿ ಒಂದು ಮಾಡಿದ್ರೆ ಹಾಫ್ ಡಬಲ್ ಕ್ರೋಶೆ ಆಗುತ್ತೆ. ನಾನಿಲ್ಲಿ ಹಾಫ್ ಡಬಲ್ ಕ್ರೋಶೆ ಮಾತ್ರ ಮಾಡ್ತಾಯಿದ್ದೀನಿ. ಡಬಲ್ ಕ್ರೋಶೆ ಇನ್ನು ಸ್ವಲ್ಪ ವಿಡ್ತ್ ಜಾಸ್ತಿ ಬರುತ್ತೆ, ಅಗಲ ಜಾಸ್ತಿ ಬರುತ್ತೆ ಅಷ್ಟೇ ಕ್ರೋಶ ಅಂದರೆ ಆರ್ಚ್. ಸೊ ಇದು ಸಿಂಪಲಾಗಿ ಚಿಕ್ಕದಾಗಿ ಬರುತ್ತೆ. ಒಂದು ಬೀಡ್ ಅರೌಂಡ್ ಮಾತ್ರ ಈ ಥರ ಬರೋ ಥರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಟ್ಟು ಎಂಟು ಹಾಫ್ ಡಬಲ್ ಕ್ರೋಶೆನ ನಾನು ಈ ಫೈ ಚೈನ್ ಗ್ಯಾಪಲ್ಲಿ ಫಿಲ್ ಮಾಡ್ತಾಯಿದ್ದೀನಿ. ಏಯ್ಟ್ ಹಾಫ್ ಡಬಲ್ ಕ್ರೋಶೆ ಹಾಕ್ತಾಯಿದ್ದೀನಿ ಫೈ ಚೈನ್ ಗ್ಯಾಪಲ್ಲಿ. ನೀವು ನೈನ್ ಕೂಡ ಹಾಕ್ಕೋಬೋದು. ನೋಡಿ ಎಷ್ಟು ಫಿಲ್ ಆಗುತ್ತೆ ಅಷ್ಟು ಕರೆಕ್ಟಾಗಿ ಫಿಲ್ ಮಾಡಿ. ಸೊ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಇವಾಗ ಒನ್ ಬೀಡ್ ಅರೌಂಡ್ ಮಾತ್ರ ಈ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಆರ್ಚ್ ನಮಗೆ ಪುಟ್ಟದು. ಯಾವಾಗಲೂ ನಾವು ಸಿಂಗಲ್ ಬೀಡ್ ತೊಗೊಂಡು ಸಿಂಗಲ್ ಬೀಡ್ ಅರೌಂಡೇ ಹಾಕ್ತೀವಿ, ಇಲ್ಲ ತ್ರೀ ಬೀಡ್ಸ್ ತೊಗೊಂಡು ತ್ರೀ ಬೀಡ್ಸ್ ಅರೌಂಡ್ ನಾವು ದೊಡ್ಡ ಆರ್ಚ್ ಹಾಕ್ತೀವಿ. ಸೊ ಇದು ಪುಟ್ಟದು ಎರಡು ಬೀಡ್ ತೊಗೊಂಡ್ರೆ ಯಾವ ರೀತಿ ಬರುತ್ತೆ ಅಂತ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಡೈರೆಕ್ಟಾಗಿ ಕೂಡ ಚೆನ್ನಾಗಿದೆ. ಸೊ ಒಂದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತು ನನಗೆ, ಒಂದು ಬೀಡ್ ಆ್ಯಡ್ ಮಾಡಿದ್ದು ಒಂದು ಸ್ವಲ್ಪ ಡಿಫ್ರೆಂಟಾಗೆ ಕಾಣಿಸುತ್ತೆ. ಸೊ ಟ್ರೈ ಮಾಡ್ಬೋದು ನೀವು. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿದ ತಕ್ಷಣ ದಾರ ಮೇಲೆ ಮಾಡ್ತೀನಿ. ಮತ್ತು ಎರಡು ಬೀಡನ್ನ ಇನ್ಸರ್ಟ್ ಮಾಡೋಣ. ಸೊ ಎರಡು ಬೀಡನ್ನ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಮಾಡಿಕೊಂಡು ಒಂದೇ ಸತಿ ಎರಡು ಬೀಡನ್ನು ಸೇರಿ ಲಾಕ್ ಮಾಡ್ಕೋಬೇಕು. ಸೊ ಅದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದು ಎರಡು ಬೀಡ್ ಬದಲು ನೀವು ಬಿಗ್ ಬೀಡ್ ತೊಗೊಂಡಿದ್ದೀನಿ ನಾನು, ಕ್ರಿಸ್ಟಲ್ ಬೀಡು. ನೀವೇನಾದ್ರು ಸ್ಮಾಲ್ ಸೈಜ್ ತೊಗೋತೀನಿ ಅಂದರೆ ನಿಮಗೆ ಇದಕ್ಕಿಂತ ಚಿಕ್ಕ ಸೈಜು ಬರುತ್ತೆ ಕ್ರಿಸ್ಟಲ್ ಬೀಡು. ಅದನ್ನು ಮೂರು ಕೂಡ ನೀವು ಹಾಕ್ಕೋಬೋದು. ಟ್ರಯಾಂಗಲ್ ಶೇಪಲ್ಲಿ ಮಾಡಿ ಸೇಮ್ ಇದೇ ಥರ ಫೈ ಚೈನ್ ಹಾಕಿ ಎರಡು ಬೀಡ್ ಅಥವಾ ಒಂದು ಬೀಡ್ ಅರೌಂಡ್ ನೀವು ಈ ಥರ ಆರ್ಚ್ ಕೂಡ ನೀವು ಮಾಡ್ಕೋಬೋದು. ನೋಡಿ, ಫೈ ಚೈನ್ ಮಾಡಿ ಬ್ಯಾಕ್ ಸೈಡಿಂದ ಈ ಎರಡು ಬೀಡ್ ಮಧ್ಯೆ ನಾನು ಲಾಕ್ ಮಾಡ್ಕೊಳ್ತೀನಿ. ಎರಡು ಬೀಡ್ ಮಧ್ಯೆ ನಾನು ಲಾಕ್ ಮಾಡಿಕೊಂಡು ಮತ್ತು ಫ್ರಂಟ್ ಸೈಡಿಗೆ ಟರ್ನ್ ಮಾಡ್ಕೊಳ್ಳೋಣ. ಇಲ್ಲಿಂದ ಒಂದು ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಒಂದು ಚೈನ್ ಎಕ್ಸ್ಟ್ರಾ ಹಾಕ್ಕೋಬೇಕು. ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಫೈ ಚೈನ್ ಏನಿದೆ ಫೈ ಚೈನ್ ಒಳಗಡೆ ನೀಡಲ್ನ ಹಾಕಿ ದಾರಾನ ತಂದು ಮೂರು ದಾರ ಸೇರಿ ಒಂದು ಮಾಡ್ಕೋತೀನಿ. ಸೊ ಈ ರೀತಿ ಹಾಫ್ ಡಬಲ್ ಕ್ರೋಶನ ಫಿಲ್ ಮಾಡ್ಕೊಂಡು ಹೋಗಬೇಕು ಫ್ರೆಂಡ್ಸ್. ತುಂಬ ಈಸಿ ಡಿಸೈನು. ನೀವು ನೋಡ್ತಾ ಇರ್ಬೋದಲ್ಲ, ನೋಡ್ತಿದ್ದಂಗೆ ಎಷ್ಟು ಬೇಗ ಆಗೋಗ್ತಾ ಇದೆ ಆರ್ಚ್. ಸೊ ತುಂಬ ಈಸಿಯಾಗಿ ಆಗೋಗ್ಬಿಡುತ್ತೆ. ನಾ ಹೇಳ್ದಲ್ಲ, ಕ್ರಿಸ್ಟಲ್ ಬೀಡ್ ನಿಮ್ಗೆ ಏನಾದರೂ ಇನ್ ಕೇಸ್ ಅದು ಜಾಸ್ತಿ ಹಿಡ್ಸುತ್ತೆ, ಕಾಸ್ಟ್ ಜಾಸ್ತಿ, ಆಮೇಲೆ ಇಷ್ಟ ಬೀಳ್ತಾರೋ ಇಲ್ವೋ ಅಂದರೆ ನೀವು ಬಿಗ್ ಬೀಡ್ ಕೂಡ ಯೂಸ್ ಮಾಡ್ಬೋದು, normal golden bead. But crystal bead ತುಂಬ ಲುಕ್ಕಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಯಾಕಂದರೆ ಅದು ಕಲರ್ ಶೇಡ್ ಆಗೋದು ತುಂಬ ಲೇಟ ಆ್ಯಂಡ್ ಶೈನಿಂಗ್ ಕೊಡುತ್ತೆ ಅಲ್ವಾ ನಿಮಗೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಲ್ಲಿಗೆ ಬರುತ್ತೆ ಎಂಟು ಹಾಫ್ ಡಬಲ್ ಕ್ರೋಶೆ ಮಾಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿದ್ದೀನಿ. ಅಗೇನ್ ದಾರನ ಮೇಲೆ ಮಾಡಬೇಕು, ಮತ್ತೆ ಎರಡು ಬೀಡನ್ನ ಹಾಕಿಬಿಟ್ಟು ಈ ಆರ್ಚನ್ನ ಮಾಡಬೇಕು. ನಾನಿಲ್ಲಿ ತ್ರೀ ಆರ್ಚಿಗೆ ಒಂದು ಕುಚ್ಚು ಮಾಡಿದ್ದೀನಿ. ಸೊ ಎರಡು ಆರ್ಚಿಗೆ ಕೂಡ ಒಂದು ಕುಚ್ಚು ಮಾಡ್ಬೋದು, ಇವನ್ ಒಂದು ಆರ್ಚಿಗೆ ಕೂಡ ಪುಟ್ ಪುಟ್ ಕುಚ್ಚು, ಸಿಂಗಲ್ ಆರ್ಚ್ ಸಿಂಗಲ್ ಕುಚ್ಚು ಆ ಥರ ಕೂಡ ನೀವು ಮಾಡ್ಕೋಬೋದು. ಸೊ ಆದಷ್ಟು ತುಂಬ ಫಾಸ್ಟಾಗಿ ಆಗುತ್ತೆ ಫ್ರೆಂಡ್ಸ್, ಒಂದೇ ಗಂಟೆಯಲ್ಲಿ ಡಿಸೈನೇ ಕಂಪ್ಲೀಟ್ ಆಗೋಗುತ್ತೆ ನಿಮಗೆ. ಸೊ ನೋಡಿ, ಸಿಂಗಲ್ ಬೀಡಲ್ಲೇ ಯಾವಾಗಲೂ ಮಾಡ್ತಾಯಿದ್ವಲ್ಲ ನಾವು, ಡಬಲ್ ಬೀಡ್ ಹಾಕಿದ್ರೆ ಈ ರೀತಿ ಕಾಣಿಸುತ್ತೆ, ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ. ಸೊ ಖಂಡಿತ ಟ್ರೈ ಮಾಡ್ಬೋದು ಈ ಡಿಸೈನು. ಸಿಂಪಲ್ ಸ್ಯಾರೀಸ್ಗೆ ಅಂದರೆ ಸಿಂಪಲ್ ಡಿಸೈನ್ ಬೇಕು, ಬೇಗ ಆಗಬೇಕು ಮತ್ತು ಲುಕ್ ಕೂಡ ಇರಬೇಕಾದ್ರೆ ಈ ಡಿಸೈನ್ ಕೂಡ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಎರಡು ಸಿಂಗಲ್ ಕ್ರೋಶೆ ಮಾಡಿದ್ದೀನಿ ಅಲ್ವಾ, ಫೈವ್ ಚೈನ್ ಮತ್ತೆ ಹಾಕ್ತೀನಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ಇನ್ನೂ ಒಂದು ಎಕ್ಸ್ಟ್ರಾ ಸಿಂಗಲ್ ಕ್ರೋಶೆ ಪಕ್ಕದಲ್ಲೇ ಮಾಡ್ಕೊಳ್ತೀನಿ. ಇನ್ನೂ ಒಂದು ಸಿಂಗಲ್ ಕ್ರೋಶೆ ಪಕ್ಕದಲ್ಲೇ ನೀಡಲ್ನ ಹಾಕಿ ದಾರ ಅಂತಂದು ಎರಡು ದಾರ ಸೇರಿ ಒಂದು ಮಾಡ್ಕೊಳ್ಳೋದು. ಈ ರೀತಿ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಸೊ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ನಾನಿಲ್ಲಿ ಹೇಳ್ದೆ ಅಲ್ಲ, ತ್ರೀ ಆರ್ಚ್ಗೆ ಒಂದು ಕುಚ್ಚು ಪ್ಲೇಸ್ ಮಾಡಿದ್ದೀನಿ. ನೀವು ಬೇಕಂದರೆ ಟೂ ಆರ್ಚಿಗೆ ಕೂಡ ಒಂದು ಕುಚ್ಚನ್ನ ಪ್ಲೇಸ್ ಮಾಡ್ಕೋಬೋದು. ಸೊ ಈವನ್ ವಿತೌಟ್ ಕುಚ್ಚನ್ನು ಫ್ರೆಂಡ್ಸ್ ಇದು ಡಿಸೈನ್ ಕಂಪ್ಲೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಬೀಡ್ ಬೇಕಾದ್ರೆ ನೀವು ಯಾವ್ದು ಬೇಕಾದ್ರೂ ತೊಗೋಬೋದು ಫ್ರೆಂಡ್ಸ್. ಮೀಡಿಯಮ್ ಸೈಜ್ ಕೂಡ ತೊಗೋಬೋದು, ಇಲ್ಲಾಂದರೆ ಈ ಥರ ಬಿಗ್ ಸೈಜು ಕ್ರಿಸ್ಟಲ್ ಕೂಡ ತೊಗೋಬೋದು. ಆ್ಯಕ್ಚುಲಿ ಕ್ರಿಸ್ಟಲ್ ತುಂಬ ಚೆನ್ನಾಗಿದೆ, ಒಂದ್ಸರಿ ಟ್ರೈ ಮಾಡಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಕಮೆಂಟಲ್ಲಿ ತಿಳಿಸಿ. ಸೊ ಇದು ಇದಕ್ಕೆ ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಸಿಂಪಲ್ ಡಿಸೈನೆಲ್ಲ ತುಂಬ ಫಾಸ್ಟಾಗಿ ಬೇಗ ಆಗೋಗುತ್ತೆ. ನಾರ್ಮಲ್ ಕುಚ್ಚು ಬೇಬಿ ಕುಚ್ಚು ಕಟ್ಟಿದ್ದೀನಿ, ಒಂದು ನೂರ ಮೂವತ್ತೇಳು ದಾರ ಸುತ್ತಕೊಂಡು ಬೇಬಿ ಕುಚ್ಚು ಕಟ್ಟಿದ್ದೀನಿ. ಸೊ ತುಂಬ ಪುಟ್ಟದಾಗೆ ಕಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ಪುಟ್ಟ ಡಿಸೈನ್ ಆ್ಯಕ್ಚುಲಿ ಇದು, ತುಂಬ ಸಿಂಪಲ್ಲಾಗಿ ಚಿಕ್ಕ ಡಿಸೈನು, ಬೇಗ ಆಗುವಂಥ ಡಿಸೈನು. ಇದಕ್ಕೆ ಪ್ರೈಸ್ ಬಂದು ಫ್ರೆಂಡ್ಸ್, ಕ್ರಿಸ್ಟಲ್ ಹಾಕಿದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ, ಯಾಕಂದರೆ ಕ್ರಿಸ್ಟಲ್ ಬೀಡೆ ನಾರ್ಮಲ್ ಬೀಡ್ಗಿಂತ ಸ್ವಲ್ಪ ಕಾಸ್ಟ್ ಜಾಸ್ತಿ ಅಲ್ಲ, ಸೊ ಜಾಸ್ತಿ ಹೇಳ್ಬೋದು. ನಾವು ನಾರ್ಮಲ್ ಬೀಡ್ ಹಾಕಿದ್ರೆ ಈ ಒಂದು ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ರೇಂಜಲ್ಲಿ ಹೇಳ್ತೀವಿ. ಕ್ರಿಸ್ಟಲ್ ಹಾಕಿದ್ರೆ ಇನ್ನು ಕ್ರಿಸ್ಟಲ್ ಮಣಿದು ಚಾರ್ಜ್ ಮಾಡ್ತಾರೆ. ಪ್ಲೇಸಸ್ ಡಿಪೆಂಡ್ ಆಗುತ್ತೆ, ನೋಡಿಕೊಂಡು ನೀವು ಮಾಡ್ಕೋಬೋದು. ಈ ಡಿಸೈನ್ ಇಷ್ಟ ಆಗಿದೆ ಖಂಡಿತ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹೊಸೊಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ಈಸಿ ಡಿಸೈನ್ ಫ್ರೆಂಡ್ಸ್, ಒಂದು ಐಡಿಯಾಗೋಸ್ಕರ ತೋರಿಸಿದ್ದೀನಿ. ಟ್ರೈ ಮಾಡಿ ನೋಡಿ. ಎರಡು ಬೀಡಲ್ಲಿ ಚೆನ್ನಾಗಿ ಬರುತ್ತೆ, ಡಿಫ್ರೆಂಟಾಗಿ ಕಾಣಿಸುತ್ತೆ, ಚೆನ್ನಾಗಿ ಬರುತ್ತೆ. Thank you for watching friends. Thank you.